ನಮಸ್ಕಾರ. ಮತ್ತೊಂದು ಮಾತು, ಮತ್ತೊಂದು ವಿಷಯ, ಅದಕ್ಕೋಸ್ಕರ ನಿಮ್ಮ ಎದುರಿಗೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ಮಾಮೂಲಿನಂತೆ, ಎಂದಿನಂತೆ, ನಿತ್ಯದಂತೆ ತಮ್ಮಲ್ಲಿ ಪ್ರಾರ್ಥನೆ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂತಿರ್ತಕ್ಕಂಥ ವಿಷಯ, ಯಾವುದೇ ಕೋರ್ಟಿನ ಆಜ್ಞೆಯನ್ನು ಯಾರಾದರೂ ಮೀರಿದರೆ ಅವ್ರ ವಿರುದ್ಧ ಏನು ಕ್ರಮ ತಗೋಬೋದು ಮತ್ತು ಯಾವ ಕೋರ್ಟಲ್ಲಿ ತಗೋಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಿವಿಲ್ ಕೋರ್ಟು ಆರ್ಡ್ರ್ ಆಗುತ್ತೊಂದು ಇಂಜಂಕ್ಷನ್ ಇರ್ಬೋದು, ಮತ್ತು ಯಾವುದೋ ಒಂದು ಬೇರೆ ಥರದ ಇನ್ಯಾವುದೋ ಆಜ್ಞೆ ಇರ್ಬೋದು, ಅಥವಾ ಎದುರುಗಡೆ ಪಾರ್ಟಿ ಕೊಟ್ಟಂಥ ಅಂಡರ್ಟೇಕಿಂಗ್ ಇರ್ಬೋದು ಕೋರ್ಟಿಗೆ. ನಾನು ಈ ರೀತಿ ಮಾಡ್ತೀನಿ, ಈ ರೀತಿ ಮಾಡೋದಿಲ್ಲ ಅಂಥೇಳಿ ಒಂದು ಅಂಡರ್ಟೇಕಿಂಗ್ ಕೊಡ್ತಾರಲ್ಲ ಬರವಣಿಗೆಯಲ್ಲಿ, ಅದಾದರೂ ಆಗ್ಬೋದು, ಗೊತ್ತಾಯ್ತಾ? ಅದನ್ನು ಅವ್ರು ಉಲ್ಲಂಘಿಸಿದರೆ, ಈಗ ಸಪೋಸಿಂಗ್ ಯಾರಿಗೋ ಕ್ರಯಪತ್ರ ಬರ್ಕೊಡ್ಬಾರ್ದು ಅಂತಿರುತ್ತೆ, ಬರ್ಕೊಟ್ಬಿಡ್ತಾರೆ. ಈ ಭೂಮಿ ಹತ್ರ ನೀವು ಹೋಗಬಾರ್ದು ಅಂತಿರುತ್ತೆ, ಹೋಗ್ಬಿಡ್ತಾರೆ. ತಗೋಬಾರ್ದು, ಮಾಡಬಾರ್ದು ಅಂತಿದ್ರೆ ಮಾಡಿಬಿಡ್ತಾರೆ. ಆಗ ಎದುರುಗಡೆ ಯಾರು ಯಾರ ವಿರುದ್ಧ ಈ ಥರದ ಉಲ್ಲಂಘನೆ ಮಾಡಲಾಗಿದೆಯೋ ಅವರು ಕೋರ್ಟಿಗೆ order thirty nine rule two A C P C order ಮೂವತ್ತೊಂಬತ್ತು ಎರಡು ಎ ರೂಲ್ ಹಾಕ್ಬೋದು ಅಂತ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕಿ ಇವರು ಇಂಥ ತಾರೀಕಲ್ಲಿ ಕೊಟ್ಟಂಥ ಅಂಡರ್ಟೇಕಿಂಗು ಅಥವಾ ಕೋರ್ಟ್ ಮಾಡಿರ್ತಕ್ಕಂಥ ಆಜ್ಞೆಯನ್ನು ಮೀರಿದ್ದಾರೆ, ಅವಿಧ ಅವಿಧೇಯತೆಯಿಂದ ನಡ್ಕೊಂಡಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡಿ ಅಂತ ಹೇಳಿದರೆ ಕೋರ್ಟು ಅವರ ಎದುರುಗಡೆ ಅವರ ಅಬ್ಜೆಕ್ಷನನ್ನು ಸ್ವೀಕರಿಸಿ ಆ ಅವರಿಗೆ ಈ ಆಜ್ಞೆಯನ್ನು ಅವ್ರು ಮೀರಿದ್ದಾರೆ ಅಂತ ಕಂಡು ಬಂದ ಪಕ್ಷದಲ್ಲಿ ಕೋರ್ಟಿಗೆ ಗೋಚರವಾದರೆ, ಮನವರಿಕೆ ಆದರೆ ಅದು ಅದಕ್ಕಿರ್ತಕ್ಕಂಥ ಮಾರ್ಗ ಮೂರು ತಿಂಗಳವರೆಗೆ ಆ ಥರ ಉಲ್ಲಂಘನೆ ಮಾಡಿದವ್ರನ್ನ ಸಿವಿಲ್ ಜೈಲು, ಅಂದರೆ ಜೈಲ್ ಅಂದರೆ ಕ್ರಿಮಿನಲ್ ಕುಕ್ ಕೇಸಲ್ಲಿ ಕಳಿಸ್ತೀವಲ್ಲ ಅದೇ ಜೈಲೇ, ಆದರೆ ಸಿವಿಲ್ ಪ್ರಿಸನ್ ಅಂತ ಕರಿತೀವಿ ಸಿ ಪಿ ಸಿನಲ್ಲಿ. ಈ ಸಿವಿಲ್ ಡಿಸೊಬಿಡಿಯನ್ಸಿಗೆ ಕಳಿಸ್ತಕ್ಕಂಥ ಜಮ್ ಜೈಲನ್ನು ಸಿವಿಲ್ ಪ್ರಿಸನ್ ಅಂತ ಕರಿತೀವಿ. ಅವ್ರನ್ನ ಮೂರು ತಿಂಗಳವರೆಗೆ ಸಿವಿಲ್ ಪ್ರಿಸನ್ ಕಡೆ ಕಳಿಸ್ಬೋದು ಮತ್ತು ಅವರ ಆಸ್ತಿಯನ್ನು ಮುಟ್ಗೋಲು ಹಾಕ್ಕೋಬೋದು. ಈ ಒಂದು ಉಲ್ಲಂಘನೆ ಇದೆಯಲ್ಲ, ಆಜ್ಞೆ, ಕೋರ್ಟಿನ ಆಜ್ಞೆಯ ಉಲ್ಲಂಘನೆ, ಅದು ಒಂದು ವರ್ಷಕ್ಕಿಂತ ಹೆಚ್ಚು ಮುಂದುವರೆದ್ರೆ ಆಗ ಅಟ್ಯಾಚ್ ಮಾಡಿದಂಥ ಒಂದು ಆಸ್ತಿಯನ್ನು ಮಾರಾಟ ಮಾಡಿ ಯಾರಿಗೆ ತೊಂದರೆ ಆಗಿದೆಯೋ ಅವರಿಗೆ ಸೂಕ್ತವಾದ ಕಾಂಪನ್ಸೇಷನ್ ಕೊಡ್ಬೋದಾಗಿರುತ್ತೆ. ಇದು ಕೋರ್ಟಿಗಿರ್ತಕ್ಕಂಥ ಒಂದು ಅಧಿಕಾರ. ಇದಲ್ಲದೆ ಮತ್ತೊಂದು ಮಾರ್ಗ ಇದೆ ತೊಂದರೆಗೊಳಗಾದವ್ರಿಗೆ, ಯಾರ ವಿರುದ್ಧ ಈ ಕೋರ್ಟು ಆಜ್ಞೆಯನ್ನು ಉಲ್ಲಂಘನೆ ಮಾಡಲಾಗಿದೆಯೋ ಅವ್ರಿಗಿರ್ತಕ್ಕಂಥ ಮತ್ತೊಂದು ಮಾರ್ಗ ಶಿಕ್ಷೆ ಕೊಡಿಸೋದಕ್ಕೆ, ಉಲ್ಲಂಘನೆ ಮಾಡಿದವ್ರಿಗೆ ಶಿಕ್ಷೆ ಕೊಡಿಸೋದಕ್ಕಿರ್ತಕ್ಕಂಥ ಮತ್ತೊಂದು ಮಾರ್ಗ ಅಂದರೆ ಅವರು ಹೈಕೋರ್ಟ್ನ ಅಪ್ರೋಚ್ ಮಾಡ್ಬೋದು, ಹೈಕೋರ್ಟ್ಗೆ ಹೋಗ್ಬೋದು. ಅದು ಕಂಟೆಂಪ್ಟ್ ಆಫ್ ಕೋರ್ಟ್ಸ್ ಆ್ಯಕ್ಟ್ ಅಂತಿದೆಯಲ್ಲ, ನ್ಯಾಯಾಲಯ ನಿಂದನೆಗೆ ಸಂಬಂಧಪಟ್ಟಂಥ ಕಾನೂನು, ಆ ಕಾನೂನಿನ ಸೆಕ್ಷನ್ ಹತ್ತರ ಅಡಿಯಲ್ಲಿ ಒಂದು ಅರ್ಜಿ ಹಾಕಬೇಕಾಗತ್ತೆ ಹೈಕೋರ್ಟ್ಗೆ. ಹೈಕೋರ್ಟಲ್ಲೂ ಎದುರುಗಡೆ ಪಾರ್ಟಿಯ ತಕರಾರನ್ನು ಸ್ವೀಕರಿಸಿ ಅವರಿಗೆ ಮನವರಿಕೆ ಆದರೆ, ಹೌದು ಈ ಯಾವುದೋ ಒಂದು ಆಜ್ಞೆ ಇಂಥ ಕೋರ್ಟ್ ಮಾಡಿರ್ತಕ್ಕಂಥ ಇಂಥ ತಾರೀಕಲ್ಲಿ ಮಾಡಿದಂಥ ಆಜ್ಞೆಯನ್ನು ಉಲ್ಲಂಘಿಸಿದ್ದಾರೆ ಅಂತ ಕಂಡು ಬಂದರೆ ಅದು ಆರು ತಿಂಗಳ ಶಿಕ್ಷೆಯನ್ನು ಕೊಡ್ಬೋದು ಯಾರಿಗೆ, ಉಲ್ಲಂಘನೆ ಮಾಡಿದವರಿಗೆ. ಮತ್ತು ಎರಡು ಸಾವಿರ ರೂಪಾಯಿಗಳವರೆಗಿನ ದಂಡ ಹಾಕ್ಬೋದು. ನನ್ನ ಪ್ರಕಾರ ನೀವು ಹೈಕೋರ್ಟಿಗೆ ಹೋದರೆ ಭಾಳ ಒಳ್ಳೆಯದು, ಬೇಗ ತೀರ್ಮಾನ ಆಗುತ್ತೆ, ಶಿಕ್ಷೆ ಆರು ತಿಂಗಳಿರುತ್ತೆ, ಗೊತ್ತಾಯ್ತಾ? ಆಗ ಅವರು ಎದುರುಗಡೆ ಪಾರ್ಟಿಯವರು ತಪ್ಪನ್ನು ತಿದ್ಕೊಳ್ಳೋಕ್ಕೊಂದು ಅವಕಾಶವೂ ಇರುತ್ತೆ, ಹೆದರಿಕೆಯೂ ಇರುತ್ತೆ. ಆದ್ದರಿಂದ ಹೈಕೋರ್ಟಲ್ಲಿ ಕಂಟೆಂಪ್ಟಿಗೆ ಅಂದರೆ ನ್ಯಾಯಾಲಯ ನಿಂದನೆಗೆ ಅರ್ಜಿನ ಹಾಕ್ತಕ್ಕಂಥದ್ದು ಸೂಕ್ತ ಮತ್ತು ಒಳ್ಳೆಯ ಮಾರ್ಗ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದು ನಿಮಗೆ ಬಿಟ್ಟ ವಿಷಯ, ಅದು ನನ್ನ ಅಭಿಪ್ರಾಯ ಮಾತ್ರ ಈ ಥರ ಆಗಿದೆ. ಆದ್ದರಿಂದ ತಾವು ತಮ್ಮ ಕೆ ಪ್ರಕರಣದಲ್ಲಿ ಎದುರುಗಡೆ ಪಾರ್ಟಿ ತಾ ಕೋರ್ಟು ತಮ್ಮ ಪರವಾಗಿ ಮಾಡಿದಂಥ ಒಂದು ಯಾವುದೋ ಆಜ್ಞೆಯನ್ನು ಉಲ್ಲಂಘಿಸಿದ್ದಾರೆ ಅಂದರೆ ಇದು ಕ್ರಿಮಿನಲ್ ಕೇಸಿಗೂ ಅನ್ವಯ ಆಗುತ್ತೆ, ಬರೀ ಸಿವಿಲ್ಗಲ್ಲ. ಕ್ರಿಮಿನಲ್ ಕೇಸಲ್ಲೂ ಯಾವುದೇ ಆರ್ಡ್ರನ್ನು ಮಾಡಿದರೆ ಅಲ್ಲೂ ಕೂಡ ಇದೇ ಥರದ ಪ್ರೊಸೀಜರು, ಗೊತ್ತಾಯ್ತಾ? ನೀವು ಸಿವಿಲ್ ಕೋರ್ಟ್ ತಾವು ಯಾವ ಕೋರ್ಟಲ್ಲಿ ಕೇಸ್ ಇದೆಯೋ ಅದೇ ಕೋರ್ಟಲ್ಲಿ ಸಿವಿಲ್ ಕೋರ್ಟಲ್ಲಿ order thirty nine rule two ಏನಲ್ಲೂ application ಹಾಕ್ಬೋದು. ಅಥವಾ ಅಥವಾ ಸೆಕ್ಷನ್ ಹತ್ತು ಕಂಟೆಂಪ್ಟ್ ಆಫ್ ಕೋರ್ಟ್ಸ್ ಆ್ಯಕ್ಟ್ ಏನಿದೆ ಹೈಕೋರ್ಟಿನ ಮುಂದಾರ ಹಾಕ್ಬೋದು. ನೀವು ಬಿಟ್ಟಂಥ ವಿಷಯ. ಈ ಎರಡು ಮಾರ್ಗಗಳು ಆಜ್ಞೆಯ ಉಲ್ಲಂಘನೆಗೆ, ಆಜ್ಞೆ ಉಲ್ಲಂಘನೆ ಮಾಡಿದವರ ವಿರುದ್ಧ ನೀವು ಕ್ರಮ ತಗೊಳ್ಳೋದಕ್ಕೆ ಕಾನೂನಲ್ಲಿರ್ತಕ್ಕಂಥ ಎರಡು ಅವಕಾಶಗಳು. ಈ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.